Hi, hello, good morning everyone. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರಾಗಿದ್ದೀನಿ. Welcome to our vlogs. ನೋಡಿ, ಇವತ್ತು ನಾನು ಅರ್ಲಿ ಎದ್ದಿದ್ದೀನಿ, ಇನ್ನೂ ಕರೆಂಟ್ ಹಾಕಿಲ್ಲ. ನೋಡಿ, ಇವತ್ತಿಂದ ಎಕ್ಸಾಕ್ಟ್ 5 ಓ ಕ್ಲಾಕ್ ಎದ್ದೇಳ್ತೀನಿ morning every day. 7 days ಚಾಲೆಂಜ್ನ ತೊಗೊಳ್ತಾ ಇದ್ದೀನಿ. ಬೆಳಗ್ಗೆ ಸರಿ ಎದ್ದು ನಾನು ಯಾವ ರೀತಿ ಮನೆಯಲ್ಲಿ ತಿಂಡಿ ಮಾಡಿ ಮಗು ಕಳಿಸ್ತೀನಿ, ಎಷ್ಟು ಫಾಸ್ಟಾಗಿ ಏನೇನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀನಿ ಅಂತ. ಇವತ್ತು ಆ್ಯಕ್ಚುಲಿ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಚಪಾತಿ ಹಿಟ್ಟು ನೈಟೇ ಕಲಸಿಟ್ಟಿದ್ದೀನಿ, ಏಕೆಂದರೆ ಲೇಟ್ ಆಗುತ್ತೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಅಂದ್ಬಿಟ್ಟು. ನಾನು ಫಸ್ಟ್ ಬೆಳಗ್ಗೆ ಎದ್ಬಿಟ್ಟು ನಾನು
ವಿಷ್ಣು ಸಹಸ್ರನಾಮ ಹಾಕ್ತೀನಿ.
ಜಸ್ಟ್ ಮೊದಲು ಫ್ರೆಶ್ ಅಪ್ ಆಗಬೇಕು, ಅಲ್ಲಿಂದ ಮಿಕ್ಕಿದ ಕೆಲಸ. ಸೊ ನೋಡಿ, ಫುಲ್ ಮನೆಯೆಲ್ಲ ಕತ್ತಲಿದೆ, ಲೈಟ್ ಹಾಕ್ತಾಯಿದ್ದೀನಿ. ಏಕೆಂದರೆ ಬೆಳಗ್ಗೆ ಬೇಗ ಎದ್ದೇಳಿಲ್ಲ ಅಂದರೆ ಹೆಣ್ಮಕ್ಳು ತುಂಬ ಕಷ್ಟ. ಸೊ ಎದ್ದು ಫಸ್ಟು ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಬರುವ. ಮುಖ ತೊಳ್ಕೊಂಡು ಫ್ರೆಶ್ ಆಗಿ ಆಮೇಲೆ ಬಾಗಿಲಿಗೆ ನೀರು ಹಾಕುವ, ಕಸ ಗುಡಿಸಿ. ಓಕೆ, ಒಂದು 2 ಮಿನಿಟ್ಸ್ ಫ್ರೆಶ್ ಆಗಿಬಿಡ್ತೀನಿ. ಆಗಾಯಿತು, ಮುಖ ತೊಳ್ಕೊಂಡಿದ್ದೀನಿ, ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡಿದ್ದೀನಿ. ಬೆಳಗ್ಗೆ ಹೆಣ್ಮಕ್ಳು ಏನಕ್ಕೆ ಫ್ರೆಶ್ ಆಗಬೇಕು ಅಂದರೆ, ಮುಖ ತೊಳೆದು ಕೈಕಾಲು ತೊಳಿಬೇಕು ಅಂದರೆ, ಅಡುಗೆ ಮನೆಗೆ ಹೋಗ್ತೀವಿ ನಾವು. ನಿದ್ರೆಗಣ್ಣಲ್ಲಿದ್ದಾಗ ಏನು ಅಡುಗೆ ಮನೆಯಲ್ಲಿ ಯಾವುದೇ ಥರದ್ದು ಅನಾಹುತ ಆಗಬಾರ್ದು ಅನ್ನೋ ಉದ್ದೇಶದಿಂದ ಫ್ರೆಶ್ ಆಗಬೇಕು ಫಸ್ಟಿಗೆ. ಏನಕ್ಕೆ ಅಂದರೆ ನಿದ್ರೆ ಮಂಪ್ರೆಲ್ಲ ಹೋಗಬೇಕು ಅಂತ. ಬೇರೆ ವೈಜ್ಞಾನಿಕ ಕಾರಣಗಳೆಲ್ಲ ಹೇಳ್ತಾರೆ, ಹಾಗೆ ಹೀಗೆ ಲಕ್ಷ್ಮಿ ಈ ಥರ. ಆದರೆ ಮೂಲ ಉದ್ದೇಶ ಇನ್ನು ಹಿರಿಯವ್ರು ಮಾಡಿರೋವಂಥದ್ದು, ನಾವು ನಿದ್ರೆಗಣ್ಣಲ್ಲಿರ್ತೀವಿ, ನಿದ್ರೆಗಣ್ಣಲ್ಲಿ ಅಡುಗೆ ಮನೆಗೆ ಹೋದಾಗ ಏನಾದರೂ ಅನ್ನೋ ಉದ್ದೇಶಕ್ಕೆ ಬೆಳಗ್ಗೆ ಎದ್ದ ತಕ್ಷಣವೇ ಹೆಣ್ಮಕ್ಳು ಫ್ರೆಶ್ ಆಗಿ ಅಡುಗೆ ಮನೆಗೆ ಹೋಗಿ ಅಂತ ಹೇಳ್ತಾರೆ.
ಅಪಾಯ ಆಗಬಾರ್ದು.
ಸೊ ನಾನು ಫ್ರೆಶ್ ಅಪ್ ಆಗಿದ್ದಾಯಿತು. ಇನ್ನು ನೆಕ್ಸ್ಟ್ ಕೆಲಸ ಏನು ಮಾಡ್ತೀನಿ ಅಂತ ಬನ್ನಿ ಹೇಳ್ತೀನಿ. ಅದಕ್ಕೆ ನೋಡಿ, ಇಲ್ಲಿ ಬಾಗಿಲು ತೆಗಿತಾ ಇದ್ದೀನಿ. ಅಬ್ಬಾ, ತೆಗಿಯೋಕ್ಕಾಗಲ್ಲ, ಒಂದು ನಿಮಿಷ ಬಾಗಿಲು ತೆಗೆದ್ಬಿಡ್ತೀನಿ. ಸೊ ಬಾಗಿಲು ತೆಗೆದು ನಾವು ಪೊರ್ಕೆನ ಹೊರಗಡೆ ಇಡ್ತೀವಿ. ಫಸ್ಟು ಪೊರ್ಕೆ ತೊಗೊಬಿಡುವ. ಪೊರ್ಕೆ ತಗೊಂಡು ಒಂದ್ಸರಿ ಮನೆ ಕಸನ ಗುಡಿಸ್ಕೊಳ್ಬೇಕು ಎದ್ದ ತಕ್ಷಣವೇ ಫಸ್ಟು. ಕಸ ಗುಡಿಸೋ ಉದ್ದೇಶ ಏನು ಅಂತಂದರೆ, ಮನೇಲಿ ಏನಾದರೂ ಕಸ ಕಡ್ಡಿ ಹರವಿರ್ತೀವಿ ಅಥವಾ ಏನಾದರೂ ಕಾಲಿಗೆ ಚುಚ್ಚೋ ಅಂಥದ್ದು ಏನಾದರೂ ಇರುತ್ತೆ. ಸೊ ಕಾಲಿಗೆ ಚುಚ್ಚೋ ಅಂಥದ್ದು ಏನಾದರೂ ಇದ್ದರೆ ನೀಟಾಗಿ ಕ್ಲೀನ್ ಮಾಡಿಕೊಂಡಾಗ ನಾವೇ ಓಡಾಡಬೇಕಾದ್ರೆ ಕಾಲಿಗೆ ಚುಚ್ಚಲ್ಲ ಅನ್ನೋ ಉದ್ದೇಶಕ್ಕೆ ಕಸ ಗುಡಿಸ್ಬೇಕು. ಇನ್ನೊಂದು ಹೇಳ್ತಾರೆ, ಬೆಳಗ್ಗಿನ ಮೊದಲನೇ ಕಸ ಆಚೆ ಹೋಗಬೇಕು ಅಂತ ಅಂದ್ಬಿಟ್ಟು ಗುಡಿಸ್ತಾರೆ ಹೆಣ್ಮಕ್ಳು ಕೂಡ. ನೀವು ಕೂಡ ಅಭ್ಯಾಸದ ಅಭ್ಯಾಸ ಆಗಿರುತ್ತೆ, ನಾನೇನು ಹೇಳ್ಕೊಡೋದೇ ಬೇಡ. ಕಸ ಗುಡಿಸ್ಕೊಂಡು ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ತಕ್ಷಣನೇ ನೋಡಿ ಎಷ್ಟು ಕೆಲಸ ಇರುತ್ತಲ್ಲ.
ಒಳಗಡೆ ಕಸ ಗುಡಿಸಿದ ತಕ್ಷಣವೇ ಹೊಸ್ಲದು ಬಂದು ಕಸ ಗುಡಿಸಿ ಮುಂಭಾಗನೂ ಕಸ ಗುಡಿಸ್ಕೊಳ್ಬೇಕು. ಏನಕ್ಕೆ ಅಂತ ಅಂದರೆ ಹೊರಗಡೆ ಏನಾದರೂ ಹುಳ ಹಪ್ಪಟೆ ಇದ್ದರೆ ಹೋಗಲಿ ಅನ್ನೋ ಒಂದು ರೀಸನ್. ಇನ್ನೊಂದು ಲಕ್ಷ್ಮಿ ಇರ್ತಾರೆ, ದರಿದ್ರ ಲಕ್ಷ್ಮಿ ಆಚೆ ಹೋಗಿ ಒಳ್ಳೆಯ ಲಕ್ಷ್ಮಿ ಒಳಗಡೆ ಬರಲಿ ಅನ್ನೋದಕ್ಕೋಸ್ಕರ ಹೊಸ್ಲದು ಮೊದಲಿಗೆ ಸ್ಟಾರ್ಟಿಂಗ್ ಎದ್ದು ಹೊಸ್ಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೊಂಡು ಒಳಗಡೆ ಬರಬೇಕು ಅನ್ನೋ ಸಂಪ್ರದಾಯ. ಹೊರಗಡೆ ಎಲ್ಲ ಕೆಲಸ ಮುಗಿದ ತಕ್ಷಣ ಒಳಗಡೆ ಅಡುಗೆ ಮನೆಗೆ ಬಂದು ಅಲ್ಲಿ ಸ್ಟವ್ ಒರೆಸಿ ಮೊದಲು ಅಗ್ನಿ ದೇವರಿಗೆ ನಮಸ್ಕಾರ ಮಾಡಬೇಕು. ಅದಕ್ಕೆ ನಾನು ಶೆಲ್ಫೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ಪಾತ್ರೆಗಳು ನೋಡಿ, ಸಿಂಕ್ ತುಂಬ ಇದೆ, ಪಾತ್ರೆ ತೊಳಿಬೇಕು. ಟಂಟಡಾವ್, ಫಿನಿಶ್. ಇಲ್ಲಿರೋ ಎಲ್ಲ ಪಾತ್ರೆಗಳು ಇಲ್ಲಿಗೆ ಶಿಫ್ಟ್ ಆದ್ವಿ ನೋಡಿ. ಒಂದು ಟಬ್ ಪಾತ್ರೆ ತೊಳೆದಾಯಿತು.
ಇನ್ನು ನಾವು ಇಷ್ಟು ಕೆಲಸ ಮುಗಿಸಿ ಅಗ್ನಿದೇವರಿಗೆ ನಮಸ್ಕರಿಸೋಣ. ಯಾವುದೇ ರೀತಿ ತೊಂದರೆ ಇಲ್ಲದೆ ಇರೋ ಥರ ಒಳ್ಳೆಯ ಕೆಲಸ ನಿರ್ವಿಘ್ನವಾಗಿ ನಡೀಲಿ ಅಂತ ಅಂದ್ಬಿಟ್ಟು ಅಗ್ನಿದೇವಗೆ ನಮಸ್ಕಾರ ಮಾಡುವ. ಅರಿಶಿನ ಕುಂಕುಮ ಇಟ್ಟು ಅಭ್ಯಾಸಾಗಿ ರಂಗೋಲಿ ಹಾಕಿ ಹೂವು ಮಡಿಸಿ ಹಾಗೆ ಊದ್ಗಡ್ಡಿ ಹಚ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ನಮಗೊಂದು ಮನಸ್ಸಿಗೆ ರಿಫ್ರೆಶ್ ಅಂತಲೂ ಅನಿಸುತ್ತೆ, ಖುಷಿನೂ ಆಗುತ್ತೆ.
ಹಾಗಾಗಿ ರಂಗೋಲಿ ಹಾಕಿದ್ದೀನಿ ನೋಡಿ. ಸೊ ಹೂವು ಇಡುವ ಆಯಿತಾ. ಇಷ್ಟ ಆದಮೇಲೆ ನಾವು ಪೂಜೆ ಮಾಡುವ, ದೇವರನ್ನ ಸ್ಮರಿಸುತ್ತಾ ಪೂಜೆ ಮಾಡುವ, ಯಾವುದೇ ರೀತಿ ಕೆಟ್ಟದಾಗ್ದಲೇ ಒಳ್ಳೆಯದಾಗಲಿ ಅಂತ. ಸೊ ಇಲ್ಲಿಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಬೇಕು ನಾವು. ಎದ್ದು ಇವಾಗ ತಿಂಡಿ ಮಾಡಬೇಕು. ಫಸ್ಟ್ ಟಾಸ್ಕ್ ಬಂದ್ಬಿಟ್ಟು ನನಗೆ ತಿಂಡಿ ಮಾಡಬೇಕು. ಬೆಳಗ್ಗೆ ಇಡೋಣ, ಆಲೂಗಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡಬೇಕು ಇವತ್ತು. Day 1 challenge accepted. So ಆಲೂಗಡ್ಡೆ ಪಲ್ಯ ಹೇಳಿದ್ದಾರೆ ಮೌಲ್ಯ ಅವರು, ಮಾಡುವ.
ಸೊ ಕೊನೆ ತನಕ ನನ್ನ ವೀಡಿಯೋ ನೋಡಿದ್ರೆ ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೆಲ್ಲರಿಗೂ ಇನ್ಫಾರ್ಮೇಷನ್ ಅಂತೂ ಡೆಫಿನೆಟ್ಲಿ ಸಿಗುತ್ತೆ. ಆಲೂಗೆಡ್ಡೆಯಿಂದ ಆಗುವ ಪ್ರಯೋಜನ ಹಾಗೆ ಚಪಾತಿ ತಿನ್ನೋದ್ರಿಂದ ಆಗುವ ಪ್ರಯೋಜನದ ಬಗ್ಗೆ ಡೆಫಿನೆಟ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಕೊನೆ ತನಕ ನೋಡಿ.
ಸೊ ನೆಕ್ಸ್ಟು ಇಷ್ಟೆಲ್ಲ ಆಯ್ತಲ್ಲ, ಇಷ್ಟೆಲ್ಲ ಆದಮೇಲೆ ಇವಾಗ ಮಗಳನ್ನ ಎಬ್ಬಿಸ್ಲೇಬೇಕು ಅಬ್ವಿಯಸ್ಲಿ, ಇಲ್ಲಾಂದ್ರೆ ರೆಡಿ ಆಗಲ್ಲ. ಸೊ ಎಬ್ಬಿಸ್ಬಿಡುವ. ಮೌಲ್ಯ, ಮೌಲ್ಯ, ಚಿನ್ನೋ, ಇದೆ ಇದೆ, ಟೈಮ್ ಆಯಿತು, ಎದ್ದೇಳು ಎದ್ದೇಳು, ಟೈಮ್ ಆಯ್ತು, ಟೈಮ್ ಆಯ್ತು, ಬೇಗ ಎದ್ದು ಸ್ನಾನ ಮಾಡ್ಕೊಂಡು. ಸೊ ಚಳಿ ಇರೋದನ್ನು ಮೇನ್ ಡೋರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಅವಳು 7 o'clock ಆಯ್ತು ಚಿನ್ನು. ಸೊ ವಿಷ್ಣು ಸಹಸ್ರನಾಮ ಹಾಕಾಯ್ತು.
ಸೊ ನೋಡಿ, ಹಾಲು ಕಾಯಕ್ಕಿಟ್ಟಿದ್ದೀನಿ. ಇದರಲ್ಲಿ ಕಾಫಿ ಮತ್ತು ಹಾಲು ಕುಡಿಯೋರಿಗೆ ಕೊಡ್ತೀನಿ. ಇದು ಆಲೂಗಡ್ಡೆ ಬೇಯಕ್ಕಿಟ್ಟಿದ್ದೀನಿ. ಸೊ ಎಲ್ಲ ಕ್ಲೀನಾಗಿದೆ. ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ರೌಂಡ್ ಎಲ್ಲ ಮುಗಿದ್ಬಿಡುತ್ತೆ. ಸೊ ಕಿಚನ್ ಅಂತೂ ಈ ಥರ ಇರುತ್ತೆ. ನಾನು ಕಿಚನ್ಗೆ ಲಕ್ಷ್ಮಿ ಇವಾಗ, ಆಯಿತಾ? ಅದು.
ಇನ್ನು ಫ್ರೆಂಡ್ಸ್, ನಾನು ನೈಟೇ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿರ್ತೀನಿ. ಸೊ ನೈಟ್ ಚಪಾತಿ ಹಿಟ್ಟು ಕಲಸೋದ್ರಿಂದ ಸಾಫ್ಟ್ ಆಗಿರುತ್ತೆ. ನೋಡಿ, ಚಪಾತಿ ಹಿಟ್ಟಿಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಕಲಸಿಟ್ಕೊಂಡಿದ್ದೀನಿ. ಅದರಿಂದ ಹೆಲ್ತ್ ಬೆನಿಫಿಟ್ ತುಂಬ ಇದೆ. ನೀವು ನನ್ನ ವಿಡಿಯೋ ನೋಡ್ಕೊಂಡು ಹೋದಷ್ಟು ಆ ಹೆಲ್ತ್ ಬೆನಿಫಿಟ್ ಏನು ಅಂತ ಕೂಡ ನಾನು ಹಾಕಿದ್ದೀನಿ. ನೋಡಿ, ಕೊನೆ ತನಕ ಮಿಸ್ ಮಾಡಬೇಡಿ. ಇನ್ನು ಆಲೂಗಡ್ಡೆ ಬೇಯಿಸಿ ವಿಷಲ್ ಆರೋ ಅಷ್ಟರೊಳಗೆ ನಾನು ಎಲ್ಲದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಪಟಪಟ ಅಂತ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಬೆಳೆ ಆಹಾರ ಆಗಿರುತ್ತೆ. ಇದರಲ್ಲಿ potassium, vitamin C, B6, magnesium, fibre ಮತ್ತು ಕಾರ್ಬೋಹೈಡ್ರೇಟ್ಗಳು ಹೇರಳವಾಗಿವೆ. ಇವುಗಳನ್ನು ಹೃದಯ, ಮೆದುಳು, ಮೂಳೆಗಳ ಆರೋಗ್ಯಕ್ಕೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯಕಾರಿ.
ಸೊ ನೋಡಿ, ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕುವ.
ಬನ್ನಿ, ಬೇಗ ಬೇಗ ಇವಾಗ ಪಲ್ಯ ರೆಡಿ ಮಾಡುವ. ಎಲ್ಲ ಪ್ರಿಪೇರ್ ಮಾಡಬೇಕು. ಯಾಕೆ ಅಂತಂದರೆ ಪಲ್ಯ ಆದ ತಕ್ಷಣ ಇಮಿಡಿಯೇಟ್ ಅಂತ ಚಪಾತಿಲ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ನಾನು ಚಪಾತಿ ಲಟ್ಸೋಕ್ಕೆ ಅಂತ ಬಂದೆ. ನಾನು ಕುತ್ಕೊಂಡು ಆಲ್ಮೋಸ್ಟ್ ಅಲ್ಲಿ ಚಪಾತಿ ಲಟ್ಸೋದು, ನಿಂತ್ಕೊಂಡು ಮಾಡ್ತಾಯಿದ್ರೆ ಕಾಲು ನೋವು ಬರುತ್ತೆ ಅಂತ ಅಂದ್ಬಿಟ್ಟು ಹರ್ಕೊಂಡು ಬಂದು ಇನ್ನು ಬೇಯಿಸಬೇಕು.
ಚಪಾತಿನ ಇಷ್ಟ.
ಪಟ ಪಟ ಅಂತ ಬೇಯಿಸಿ ಇನ್ನು ಮಕ್ಕಳಿಗೆ ಕೊಡೋ ತನಕನೂ ನಮಗೆ ಕೆಲಸ ಫುಲ್ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಅಡುಗೆ ಮನೇಲಿ ಆಗ್ಬೋದು, ಅಮ್ಮ ಮಕ್ಕಳ ಕೆಲಸ ಆಗ್ಬೋದು.
ಆ್ಯಕ್ಚುಲಿ ನಾನು ಕೂತ್ಕೊಂಡು ಚಪಾತಿ ಮಾಡಿದ್ದು ಏನಕ್ಕೆ ಅಂತಂದರೆ, ಹೆಣ್ಮಕ್ಳಿಗೆ ಹಿಂದಿನ ಕಾಲದಲ್ಲಿ ಕಾಲು ಬ್ಯಾಕ್ ಪೇನ್ ಬರಬಾರ್ದು ಅಂದ್ಬಿಟ್ಟು ಕೂತ್ಕೊಂಡೇ ಅಡುಗೆ ಮಾಡ್ತಾಯಿದ್ರು. ಯಾಕೆಂದರೆ ಅಡುಗೆ ಮನೆಯಲ್ಲಿ ತುಂಬ ಹೊತ್ತು ಹೆಣ್ಮಕ್ಳು ನಿಂತ್ಕೊಳ್ಳೋದ್ರಿಂದ ಬಾಡಿ ವೆಯ್ಟು ಕಾಲ ಮೇಲೆ ಬೆನ್ನ ಮೇಲೆ ಬೀಳುತ್ತೆ ಅನ್ನೋದಕ್ಕೋಸ್ಕರ ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಇವತ್ತಿನ ಕಾಲದಲ್ಲಿ ಎಲ್ಲ ಹಿಂಗೆ ಸ್ಟವ್ವು ಶೆಲ್ಫ್ ಅಂತ ಮಾಡಿಕೊಂಡು ನಾವು ನಿಂತ್ಕೊಂಡು ಅಡುಗೆ ಮಾಡೋದ್ರಿಂದ ತುಂಬ ಹೆಣ್ಮಕ್ಳಿಗೆ ಕಾಲು ನೋವು ಅಫ್ಕೋರ್ಸ್ ಬರುತ್ತೆ, ಮಂಡಿ ನೋವಾಗಿರ್ಬೋದು, ಬ್ಯಾಕ್ ಪೇನು. ಸೊ ಚಪಾತಿ ಮಾಡ್ಬೇಕಾದ್ರೆ ಯೂಸ್ವಲಿ ನಾನು ಕೂತ್ಕೊಂಡು ಮಾಡ್ತೀನಿ, ಅದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಕೂತ್ಕೊಂಡು ಮಾಡೋದ್ರಿಂದ ಸ್ವಲ್ಪ ರಿಲೀಫು ಸಿಗುತ್ತೆ, ಜೊತೆಗೆ ನಮಗೆ ಕೆಲಸ ಮಾಡೋದಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಕೂಡ ಬರುತ್ತೆ. ಹಾಗೆ ನಾನು ಚಪಾತಿಗೆ ಮೆಂತ್ಯ ಸೊಪ್ಪು ಏನಕ್ಕೆ ಹಾಕೋದು ಅಂದರೆ, ಅದರಿಂದ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರೋದ್ರಿಂದ ಕೊನೆ ತನಕ ನನ್ನ ವಿಡಿಯೋ ನೋಡಿ ಯಾವ ಥರ ಹೆಲ್ತ್ ಬೆನಿಫಿಟ್.
ಚಪಾತಿಯಿಂದ ಆಗುವ ನಮಗೆ ಬೆನಿಫಿಟ್ ಏನು ಅಂತ ಅಂದರೆ, ಮೂಳೆಗಳು ಬಲಗೊಳ್ಳುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ಮಧುಮೇಹ ನಿಯಂತ್ರಣಕ್ಕೆ ಬರುತ್ತದೆ ಮತ್ತು ಮೆದುಳು ಹಾಗೂ ಕಣ್ಣುಗಳಿಗೆ ಒಳ್ಳೆಯದು. ಇದರಲ್ಲಿ ಫೈಬರ್, ವಿಟಮಿನ್ ಬಿ, ಇ ಮತ್ತು ಖನಿಜಾಂಶಗಳಾದ ತಾಮ್ರ, ಸತು, ಕ್ಯಾಲ್ಸಿಯಂ ಇರುವುದರಿಂದ ಶಕ್ತಿ ನೀಡುತ್ತದೆ ಹಾಗೂ ತೂಕ ಇಳಿಸಲು, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಮತ್ತು ಜೀರ್ಣಾಂಗ ಕ್ರಿಯೆ ಸಹಾಯಕಾರಿಯಾಗಿರುತ್ತದೆ. ಮೆಂತ್ಯ ಸೊಪ್ಪು ಚರ್ಮಕ್ಕೆ ತಂಪು ನೀಡುತ್ತದೆ, ತುರಿಕೆ ಕಡಿಮೆ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಜೀರ್ಣಾಂಗ ಕ್ರಿಯೆ, ಕೂದಲು ಬೆಳವಣಿಗೆಗೆ ಒಳ್ಳೆಯದು ಮೆಂತ್ಯ ಸೊಪ್ಪಿನ ಉಪಯೋಗ.
ಇವತ್ತೆರಡರ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇನ್ನು ಮಗಳಿಗೆ ಟಿಫನ್ ಕೊಟ್ಟು ಬಂದಾಯಿತು, ಅವಳು ತಿನ್ನೋದೊಂದೇ ಬಾಕಿ.
ನೋಡಿ ನೋಡಿ ಎಷ್ಟೊತ್ತಾಗಿದೆ, ತಣ್ಣಗಾಗೋಗಿರುತ್ತೆ ಫುಲ್ ತಿಂಡಿ. ಅವಾಗ ಬಂದು ತಿನ್ನೋದು. ನಾವು ಮಾಡೋದು ಅಷ್ಟು ಎಫರ್ಟ್ ಹಾಕಿ ಬಿಸಿ ಬಿಸಿ ತಿನ್ನಲಿ ಅಂತ ಮಾಡೋದು ಕೂಡ ವೇಸ್ಟೇ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಮಕ್ಕಳು ರೆಡಿಯಾಗಿ ಬರೋಷ್ಟ್ರೊಳಗೆ ಅಯ್ಯೋ ಸಾಕಪ್ಪ ಅನ್ಸ್ಬಿಡ್ತಾರೆ. ಅವ್ರು 100 ಸರಿ ಕಿರ್ಚಿರ್ಬೇಕು ನಾವು, ರೆಡಿ ಆದ್ರಾ ರೆಡಿ ಆದ್ರಾ ರೆಡಿ ಆದ್ರಾ ಅಂತ. ಅದರಲ್ಲೇ ಆಲ್ಮೋಸ್ಟ್ ಅಲ್ಲಿ ಅಮ್ಮಂದಿರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋದಂತಲೇ ಹೇಳ್ಬೋದು. ಮಕ್ಳಿಗೆ ರೆಡಿ ಆದ್ರ ರೆಡಿಯಾಗಿ ಕಳ್ಸೋ ತನಕ, ವ್ಯಾನ್ ಹತ್ಸೋ ತನಕ ಅಂತೂ ಟೆನ್ಷನ್, ಒಂಥರ ಹಾಟ್ ಸೀಟಲ್ಲಿ ಕೂತಂಗಾಗಿರುತ್ತೆ. ಏನಕ್ಕೆ ಅಂದರೆ ವ್ಯಾನ್ ಮಿಸ್ ಆದರೆ ಮತ್ತೆ ನಾವೇ ಕರ್ಕೊಂಡು ಹೋಗ್ಬೇಕಲ್ಲ ಡ್ರಾಪ್ ಮಾಡೋದಕ್ಕೆ. ಇವಾಗ ನೆಕ್ಸ್ಟ್ ಬಂದು ಬಾಕ್ಸ್ ಹಾಕೋದು.
ಇನ್ನು ಮಕ್ಕಳದೆಲ್ಲ ಕೆಲಸ ಮುಗಿದ ತಕ್ಷಣ ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ಟೆ ತೊಳಿ, ಪಾತ್ರೆ ತೊಳಿ, ಮನೆ ಕ್ಲೀನ್ ಮಾಡಿ, ಮನೆ ಒರೆಸು. ಇನ್ನು ನಾವು ಆಫೀಸಿಗೆ ಹೋಗೋದ್ರಿಂದ ಆಫೀಸಿಗೆ ನಾವು ರೆಡಿ ಆಗಬೇಕು, ನಮಗೆ ಬಾಕ್ಸ್ ಕಟ್ಕೊಳ್ಬೇಕು. ಇಷ್ಟು ಕೆಲಸ ಮಾರ್ನಿಂಗ್ ಒಟ್ಟೊಟ್ಟಿಗೆ ಮಾಡೋದ್ರಿಂದ ತುಂಬ ಟಯರ್ಡ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಎನರ್ಜಿ ಹೋಗೋದೇ ನಮಗೆ ಇಲ್ಲಿ ಆಲ್ಮೋಸ್ಟ್.
ಬೆಳಗಿನ ಟಾಸ್ಕ್ ಹೆಂಗಿತ್ತು ಇವತ್ತು ನಂದು? ರೆಗ್ಯುಲರ್ ಅಲ್ಲ, ಏನೋ ಚೇಂಜಸ್ ಅಂತ ಇರಲ್ಲ. ಸೊ ಇವತ್ತಿಂದ 7 ಡೇಸ್ ಚಾಲೆಂಜ್ ತಗೊಂಡಿದ್ದೀನಿ. ಅದು ಮಾರ್ನಿಂಗ್ ನಾನು ಏನು ಮಾಡ್ತೀನಿ 7 ದಿನ ಅಂತ. ಹೇಗೆ ಅನ್ಸುತ್ತೆ ಈ ಚಾಲೆಂಜ್ ಬಗ್ಗೆ?
ವೆರೈಟಿ ತಿಂಡಿ ರೆಸಿಪಿ ಸಿಗುತ್ತೆ. ನಿಜವಾಗ್ಲೂ ಇಷ್ಟು ಫಾಸ್ಟಾಗಿ ಮಾಡ್ತಾರಂತ ಕ್ವಶನ್ ಶುರು ಆಗುತ್ತೆ.
ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ ಅಬ್ವಿಯಸ್ ಆಗಿ.
ಅದೇ ಅವರಿಗೆಲ್ಲ ಅನಿಸುತ್ತೆ ಇಷ್ಟೊಂದು ಫಾಸ್ಟಾ ಅಂತ. ನಮಗೆ ನಾರ್ಮಲ್ ಅದು, ಅವ್ರಿಗೆ ಹೊಸದಲ್ಲ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾರ್ನಿಂಗ್ ಎದ್ದ ತಕ್ಷಣ ಎಲ್ಲ ಅಮ್ಮಂದಿರಿಗೂ ಇದು ಸಿಕ್ಕಾಪಟ್ಟೆ ಒಂಥರ ಟಾಸ್ಕ್ ಅಂತಲೇ ಅನ್ಬೋದು. ಹಾರ್ಟ್ ಸೀಟಲ್ಲಿ ಕೂತಿರೋಂಥ ಅನುಭವ. ಏನಕ್ಕೆ ಅಂದರೆ ಮಕ್ಕಳು ಪ್ರಿಪೇರ್ ಆಗಿ ಅವರಿಗೆ ವ್ಯಾನ್ ಕಳಿಸಿ ಬರೋ ತನಕನೂ ಎಲ್ಲ ಪೇರೆಂಟ್ಗೂ, ನನಗೊಬ್ಳಿಗೆ ಅಂತಲ್ಲ, ಎಲ್ಲ ಪೇರೆಂಟ್ಸ್ಗೂ ಸಿಕ್ಕಾಪಟ್ಟೆ ಟಾಸ್ಕ್ ಆಗಿರುತ್ತೆ. Because ಮಕ್ಕಳು ಹೋಗೋ ತನಕನೂ ಸಿಕ್ಕಾಪಟ್ಟೆ ಕೆಲಸನೇ ಇರುತ್ತೆ, ತರಾತುರಿ ಕೆಲಸ. ಒಂದು ನಿಮಿಷ ನೋಡಿ, ನಾನು ಬೆಳಗ್ಗೆ ಎದ್ದಾಗಿಂದ ಕೂರಕ್ಕೆ ಟೈಮ್ ಸಿಕ್ಕಿಲ್ಲ, ಅಷ್ಟು ಕೆಲಸ ಮಾಡ್ತಾ ಇರ್ತೀನಿ. ಒಂದು 2ರಿಂದ 3 ಅವರ್ ಬೆಳಗ್ಗೆ ಅವ್ರು ಹೋಗೋ ತನಕ ಇದಾದರೆ, ನಾವು ಆಫೀಸಿಗೆ ಹೋಗೋದ್ರಿಂದ ಆಫೀಸಿಗೆ ಮತ್ತೆ ನೆಕ್ಸ್ಟ್ ನಮ್ಮ ಟಾಸ್ಕ್ ಸ್ಟಾರ್ಟ್ ಆಗಿಬಿಡುತ್ತೆ, ಆ ಥರ ಇರುತ್ತೆ. ಸೊ ಹಾಗಾಗಿ ಎಲ್ಲ ಅಮ್ಮಂದಿರಿಗೂ ಒಂದು ಈಸಿಯೆಸ್ಟ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ನಾನು ತೋರಿಸ್ತೀನಿ. ಸೊ ನೋಡಿ, ಟಿಫನ್ ಆಯ್ತಾ? ಹೌದು, ಟಿಫನ್ ಆಗಿ ಇವಾಗ ವ್ಯಾನಿಗೆ ಕಳಿಸ್ಬಿಟ್ಟು ಬರಬೇಕು. ಅವ್ರು ಬೇಗ ಪ್ರಿಪೇರ್ ಆಗೋಷ್ಟ್ರಲ್ಲಿ ನಾನು ಸ್ವಲ್ಪ ಚಪಾತಿಗಳಿದೆ, ಆದಷ್ಟು ಬೇಯಿಸಬೇಕು. ಇನ್ನೂ ಸ್ವಲ್ಪ ಲಟ್ಸೋದಿದೆ. ಸದ್ಯಕ್ಕೆ ವ್ಯಾನಿಗೆ ಹತ್ಸಿ ಬರೋ ತನಕ ಅಷ್ಟೇ ವಿಡಿಯೋ ಮಾಡ್ತೀನಿ, ಆಮೇಲೆ ಆಗಲ್ಲ. ಯಾಕೆಂದರೆ ವಿಡಿಯೋ ಮಾಡ್ಕೊ ಕೂತ್ಕೊಂಡು ನಾನು ರೆಡಿ ಆಗೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ರೆಡಿ ಆಗೋದು ಒಂದು ಮಿಡಲಲ್ಲಿ, 7 ಡೇಸ್ ಮಿಡಲಲ್ಲಿ ಯಾವ ಥರ ಒಂದು ದಿನ ಅಂತೂ ನಾನು ಅದನ್ನು ತೋರಿಸ್ತೀನಿ, ನಾನು ಹೆಂಗೆ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ತಿಂಡಿ ಜೊತೆ ಜೊತೆಗೆ ರೆಡಿ ಆಗ್ಬಿಡ್ತೀನಿ. ಇವತ್ತು ಸ್ವಲ್ಪ ಇನ್ನೂ ರೆಡಿ ಆಗಿಲ್ಲ, ಎಲ್ಲ ಮಾಡಿ ಆದಮೇಲೆ ರೆಡಿ ಆಗಬೇಕು. ಯಾಕೆಂದರೆ ಚಪಾತಿ ರೊಟ್ಟಿ ದೋಸೆ ಇದ್ದಾಗ ಆಲ್ಮೋಸ್ಟ್ ಆಲ್ ನಾವು ರೆಡಿ ಆಗೋದಕ್ಕಿಂತ ತಿಂಡಿಗಳು ಬೇಗ ಕಂಪ್ಲೀಟ್ ಆಗಿಬಿಡಲಿ ಅನ್ನೋದು ಒಂದಿರುತ್ತೆ ತಲೆಯಲ್ಲಿ. ಇನ್ನೊಂದು ಸ್ವಲ್ಪ ಚಪಾತಿ ಇದೆ, ಬಾಕ್ಸಿಗೆ ಹಾಕಬೇಕು. ಇನ್ನು ಮನೆಯವ್ರಿಗೆ ತಿಂಡಿ ಕೊಟ್ಟು ಅವರಿಗೂ ಬಾಕ್ಸ್ಗೆ ಹಾಕಿ ನಾನು ಬಾಕ್ಸ್ಗೆ ಹಾಕೋಬೇಕು. ಸೊ ನಾನು ವಿಡಿಯೋ ಮಾಡ್ಕೊ ಕೂತ್ಕೊಂಡ್ರೆ ಅಷ್ಟೇ ನಮ್ಗೆ ಅನುಕೂಲ ಅಂತ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಎದಾಳಿಸ್ಬೇಕು, ಇನ್ನು ಎಬ್ಬಿಸಿ ರೆಡಿ ಮಾಡಿಸಿ ಎಲ್ಲ ಮಾಡೋಷ್ಟೊಳಗೆ ನನಗೂ ಹಂಗೆ ಒಟ್ಟೊಟ್ಟಿಗೆ ನಾನು ರೆಡಿ ಆಗಿರ್ತೀನಿ. ಸದ್ಯಕ್ಕೆ ಅವಳು ಕಾಲೇಜಿಗೆ ಹೋಗೋ ತನಕ ವೀಡಿಯೋಸ್ಗಳನ್ನ ಮಾಡ್ತೀನಿ. ಅದು ಬಿಟ್ಟರೆ ಪೂರ್ತಿ ಮಾಡಬೇಕು ಅಂತಂದರೆ ಒಬ್ಬರು ವೀಡಿಯೋಗ್ರಾಫರ್ ಇರಬೇಕು, ಜೊತೆಗೆ ಯಾರೂ ಇರಲ್ವಲ್ಲ ನನಗೆ, ನಾನು ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ವೀಡಿಯೋನು ಮಾಡಿಕೊಂಡು ಕೆಲಸ ಮಾಡೋಷ್ಟರೊಳಗೆ ಟೈಮ್ ಜಾಸ್ತಿ ಆಗಿಬಿಟ್ಟಿರುತ್ತೆ, ಹಾಗಾಗಿ ಆಗಲ್ಲ.
ಇಷ್ಟು ಟೈಮಿಗೆ ಇಬ್ಬರು ಹೊರಟಿದ್ದೀವಿ ವ್ಯಾನ್ ಹತ್ರ.
ಸಾಕ್ಸು ಆಗ್ತಿಲ್ಲ.
ಹೊರಟ್ರು ನಮ್ಮ ಮೇಡಮ್ ಅವರು. ವ್ಯಾನಿಗೆ ಹತ್ಸ್ ಬಂದರೆ ಇವ್ರ ಕೆಲಸ ಮುಗೀತು, ಆಮೇಲೆ ನಮ್ಮ ಕೆಲಸ ಸ್ಟಾರ್ಟ್. ಕೈಯಲ್ಲಿ ನೋಡಿ, ಎಪ್ರನ್ ಹಾಕೊಳ್ಳೋದು ಬಿಟ್ಟು ಕೈಲಿ ಇಟ್ಕೊಳ್ತಾರೆ.
ಕಾಲೇಜ್ ಹತ್ರ ಹಾಕೋತೀನಿ, ವ್ಯಾನೆಲ್ಲ ಯಾರು.
ಇನ್ನು ವ್ಯಾನ್ ಬರೋದನ್ನ ನೋಡ್ಕೊಳ್ತಾ ನಿಂತಿರ್ತೀವಿ ಅಂತಲೇ ಹೇಳ್ಬೋದು. ಇನ್ನೇನಾದರೂ ಮಾತಾಡಬೇಕಂದ್ರೆ ಟೈಮ್ ಸಿಗೋದು ನಮಗೆ ಅಲ್ಲಿ ಸ್ವಲ್ಪನೇ.
ನೋಡಿ ನಮ್ಮಮ್ಮ ಹೆಂಗೆ ಬಂದಾರೆ ಅಂತ.
ಬಂತು.
ಬಾಯ್ ಬಾಯ್. ಸೊ ಇವತ್ತಿನ ಡೇ 1 ಚಾಲೆಂಜ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇನ್ನು ಕೆಲಸ ಮನೆಯಲ್ಲಿ ಜಾಸ್ತಿ ಇದೆ. ಸೊ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ರೆಡಿ ಆಗಬೇಕು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋ ಅನ್ನೋದಕ್ಕಿಂತ ಸೆಕೆಂಡ್ ಡೇ ಚಾಲೆಂಜಲ್ಲಿ ಸಿಗೋಣ ಅಂತ ಹೇಳ್ತಾ, bye all, have a good day ಅಂತ ಹೇಳ್ತಾ, ಎಲ್ಲ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ, bye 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 bye.